ಯಾದಗಿರಿಯಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ದೇವಸ್ಥಾನಗಳಿಗೆ ನೀರು ನುಗ್ಗಿದೆ. ದೇವಸ್ಥಾನಕ್ಕೆ ನುಗ್ಗಿದಂತಹ ಮಳೆ ನೀರಿನಲ್ಲಿ ಮಕ್ಕಳು ಈಜಾಡಿದ್ದಾರೆ. ಹನುಮಾನ್ ದೇವಸ್ಥಾನಕ್ಕೆ ಮಳೆ ನೀರು ನುಗ್ಗಿದೆ. ಯಾದಗಿರಿಯ ಸುರಪುರ ತಾಲೂಕಿನ ಕೆಂಭಾವಿ ಪಟ್ಟಣ, ಅದು ಕೆಂಭಾವಿ ಪಟ್ಟಣದ ದೇವಸ್ಥಾನಕ್ಕೆ ಮಳೆ ನೀರು ನುಗ್ಗಿದೆ. ದೇವಸ್ಥಾನಕ್ಕೆ ನುಗ್ಗಿದ ಮಳೆ ನೀರಿನಲ್ಲಿ ಮಕ್ಕಳು ಈಜಾಡಿದ್ದಾರೆ. ಹನುಮಾನ್ ದೇವಸ್ಥಾನಕ್ಕೆ ಮಳೆ ನೀರು ನುಗ್ಗಿದೆ. ನೋಡಿ, ನಿರಂತರವಾಗಿ ಮಳೆಯಾಗ್ತಾ ಇದೆ. ಮಳೆಯ ಪರಿಣಾಮ ಈ ಬಾರಿ ವಿಶೇಷವಾಗಿ ನೀವು ಗಮನಿಸ್ತಾ ಇದ್ದೀರಿ. ನಗರ ಗ್ರಾಮೀಣ ಅಂತಿಲ್ಲ, ಬಹುತೇಕ ಎಲ್ಲಾ ಭಾಗಗಳಲ್ಲಿ ನೀರು ತುಂಬಿದೆ. ಮಳೆ ಹೆಚ್ಚಾದ ಪರಿಣಾಮ ನದಿಗಳು ತುಂಬಿದ್ದಾವೆ, ಜಲಾಶಯಗಳು ತುಂಬಿದ್ದಾವೆ. ಜಲಾಶಯ ತುಂಬ್ತಾ ಇದ್ದಂತೆ ಹೊರಹರಿವಿನ ಪ್ರಮಾಣ ಹೆಚ್ಚಾಗತ್ತೆ. ಹೊರಹರಿವಿನ ಪ್ರಮಾಣ ಯಾವಾಗ ಹೆಚ್ಚಾಗುತ್ತೆ, ಗ್ರಾಮಗಳಿಗೆ ನೀರು ನುಗ್ಗುತ್ತೆ. ಸೊ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾದಗಿರಿಯ ದೃಶ್ಯಾವಳಿಯನ್ನು ನೀವು ಗಮನಿಸ್ತಾ ಇದ್ದೀರಿ. ನಿರಂತರ ಮಳೆಯಾದಂತಹ ಪರಿಣಾಮ ಕೆಂಭಾವಿ ಪಟ್ಟಣದ ದೇಗುಲಕ್ಕೆ ಮಳೆ ನೀರು ನುಗ್ಗಿದೆ. ಆ ಮಳೆ ನೀರಿನಲ್ಲೇ ಮಕ್ಕಳು ಹೇಗೆ ಈಜಾಡ್ತಿದ್ದಾರೆ ಅನ್ನೋದನ್ನು ನೋಡಬಹುದು. ಬಹುತೇಕ ಮಂಡಿವರೆಗೂ ಕೂಡ ನೀರು ಬಂದಿರೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಅಂದಾಜು 2 ಅಡಿ ನೀರು ನಿಂತ್ಕೊಂಡಿದೆ ದೇವಸ್ಥಾನದ ಭಾಗದಲ್ಲಿ. ಸುತ್ತಮುತ್ತಲ ಪ್ರದೇಶದಲ್ಲಿರುವಂತಹ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಪರಿಸ್ಥಿತಿ ಅಯೋಮಯ ಆಗಿದೆ. ಪಟ್ಟಣದ ಮಾರ್ಕೆಟ್ ಏರಿಯಾದಲ್ಲಿರುವಂತಹ ದೇವಾಲಯಗಳು, ಸುತ್ತಮುತ್ತಲ ಅಂಗಡಿಗಳು ಮಳೆಯಿಂದ ತತ್ತರಿಸಿ ಹೋಗಿದ್ದಾವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.